ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಅಂದರೆ ಇವತ್ತು ಅಥವಾ ನಿನ್ನೆ ಈ ಎರಡು ದಿನದಲ್ಲಿ ಒಂದು ಮಳವಳ್ಳಿ ತಾಲೂಕಿನಲ್ಲಿ ಒಂದು ಚರ್ಚೆ ಶುರುವಾಗಿದೆ. ಏನು ವಿಚಾರ ಅಂತಂದರೆ ಸ್ನೇಹಿತರೆ, ನಮ್ಮ ಮಂಡ್ಯದ ಸಂಸದರಾದಂಥ ಶ್ರೀಯುತ ಕುಮಾರಸ್ವಾಮಿಯವರು ಸಾಕಷ್ಟು ಕೈಗಾರಿಕೆಗಳನ್ನ ಮಂಡ್ಯ ಜಿಲ್ಲೆಗೆ ತರಬೇಕು ಅಂದ್ಕೊಂಡಿದ್ದೀನಿ, ಆದರೆ ರಾಜ್ಯ ಸರ್ಕಾರ ಭೂಮಿಗಳನ್ನ ಕೊಡ್ತಾ ಇಲ್ಲ ಅಂತ ಒಂದು ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತ್ಯಾರೋಪನ ಶ್ರೀಯುತ ಚಲುವರಾಯಸ್ವಾಮಿಯವರು ಮತ್ತು ಹಾಲಿ ಶಾಸಕರಾದಂಥ ಶ್ರೀಯುತ ನರೇಂದ್ರ ಸ್ವಾಮಿಯವರು ಕೂಡ ನಾನು 500 ಎಕರೆ ಭೂಮಿ ಕೊಡ್ತೀನಿ ಅಂತ ನರೇಂದ್ರ ಸ್ವಾಮಿಯವರು ಒಂದು ಓಪನ್ ಚಾಲೆಂಜ್ ಮಾಡಿದ್ದಾರೆ ಆ ಸಂಸದರಿಗೆ. ಬನ್ನಿ, ಈ ವಿಚಾರವಾಗಿ ಮಳವಳ್ಳಿಯ ನಾಗರಿಕರು ಅವರ ಮನಸ್ಸಲ್ಲಿ ಏನಿದೆ ಮತ್ತು ಈ ಕ್ಷೇತ್ರದ ಬಗ್ಗೆ ಒಂದಷ್ಟು ಕೊರತೆಗಳಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಅದ್ರ ಬಗ್ಗೆ ಮಳವಳ್ಳಿಯ ಒಬ್ಬ ಶ್ರೀಸಾಮಾನ್ಯ ಪ್ರಜೆನ ಮಾತಾಡ್ಸ್ಲಿಕ್ಕೆ ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ಅವ್ರೇನು ಹೇಳ್ತಾರೆ ಅಂತ ನೀವೇ ಕೇಳಿ.
ಮಳವಳ್ಳಿಯಲ್ಲಿ ನಮಗೊಂದು ಅತ್ಯುತ್ತಮವಾದ ಯೋಜನೆ, ಸುಮಾರು ನಮಗೆ ಸ್ವತಂತ್ರ ಬಂದು 79 ವರ್ಷಗಳು ಕಳೆದಿವೆ. ಹೀಗಿದ್ರೂ ಕೂಡ ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿ ರೈಲ್ವೆ ಯೋಜನೆ ಇದುವರೆಗೂ ಯಾರೂ ಕೈಗೊಂಡಿಲ್ಲ. ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಕಾಲದಲ್ಲಿ ರೈಲ್ವೆ ಮಾಡಬೇಕು ಮಳವಳ್ಳಿಗೆ ಅಂತೇಳಿ ಸರ್ವೆ ಕೂಡ ಮಾಡಿದ್ದಾರೆ. ಆ ನಂತರದಲ್ಲಿ ಸ್ವತಂತ್ರ ಭಾರತದಲ್ಲೂ ಕೂಡ ರೈಲ್ವೆ ಯೋಜನೆ ತರಬೇಕು ಅಂತೇಳಿ ಸರ್ವೆ ಮಾಡಿದ್ದಾರೆ. ಮತ್ತು ದೇವೇಗೌಡರ ಕಾಲದಲ್ಲೂ ಕೂಡ ಸರ್ವೆ ಆಗಿದೆ ಅಂತಕ್ಕಂಥ ಮಾಹಿತಿ ಇದೆ. ಹಾಗಾಗಿ 3 ಬಾರಿ ಆದರೂ ಕೂಡ ಇಲ್ಲಿಯ ಸ್ಥಳೀಯ ನಾಯಕರ, ಜನಪ್ರತಿನಿಧಿಗಳ, ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದಾಗಿ ಈ ಯೋಜನೆ ಇದುವರೆಗೂ ನಾವು ಬಂದಿಲ್ಲ. ಈ ಯೋಜನೆ ನಮಗೆ ಮಳವಳ್ಳಿಗೆ ಬಂದರೆ ನಮ್ಗೆ ಏನಾಗ್ತದೆ ಇಲ್ಲಿ ಅಂತಂದ್ರೆ, ಇವತ್ತಿನ ದಿವಸ ಏನಾಗ್ತದೆ, ಎಲ್ಲ ಯುವಕರು ಹೋಗಿ ಬೆಂಗಳೂರು ಸೇರ್ತಾ ಇದ್ದಾರೆ ಬದುಕನ್ನ ಕಟ್ಕೊಳ್ಳಿಕ್ಕಾಗಿ. ಈ ಬದುಕನ್ನ ಕಟ್ಕೊಳ್ಳೋ ನಿಟ್ಟಕ್ಕಾಗಿ ಬೆಂಗಳೂರಿಗೆ ಹೋಗಿ ಏನೋ ತುಂಬ ವಿದ್ಯೆ ಇರೋರು ಅವರಾದರೆ ಹೇಗೋ ಅಲ್ಲಿ ಅಂತ ದೊಡ್ಡ ನಗರಗಳಲ್ಲಿ ಬದುಕ್ತಾರೆ. ಆದರೆ ಸಾಧಾರಣವಾದ ಸಣ್ಣ ಪುಟ್ಟ ವಿದ್ಯಾಭ್ಯಾಸ ಮಾಡಿದಂಥವ್ರು, ಓದೋರು, ಸಣ್ಣ ಪುಟ್ಟ ಉದ್ಯೋಗ ಮಾಡುವಂಥವ್ರಿಗೆ ಇವತ್ತು ಏನಾಗಿದೆ, ಮನೆ ಮಂದಿ ಎಲ್ಲ ದುಡಿದ್ರು ಸಾಲದಿಲ್ಲ. ಆ ಮಟ್ಟಕ್ಕೆ ಆಗಿರೋದ್ರಿಂದ ಈ ರೈಲ್ವೆ ಯೋಜನೆ ಮಳವಳ್ಳಿಗೆ ಬಂದರೆ ಎಷ್ಟು ಅನುಕೂಲಗಳಾಗ್ತದೆ ಅಂತ ಹೇಳಿದ್ರೆ, ನಮಗೆ ಒಂದು ರೈಲ್ವೆ ಪ್ರಯಾಣ ದರ ಎಲ್ಲರೂ ಗೊತ್ತಿರತಕ್ಕಂಥದ್ದೇ. ಸಾಮಾನ್ಯ ಕ್ಲಾಸ್ನಲ್ಲಿ ರೈಲ್ವೆನಲ್ಲಿ ಹೋದರೆ ಎಷ್ಟಾಗ್ತದೆ, ಮತ್ತು ಇಲ್ಲಿಂದ ನಾವು ಮಳವಳ್ಳಿಯಿಂದ ಬೆಂಗಳೂರು ಹೋಗ್ಬೇಕಂತಂದ್ರೆ ಎಷ್ಟು ಟ್ರಾಫಿಕ್ಕು, ಎಷ್ಟು ಬಸ್ಗಳು, ಎಷ್ಟು ಸಮಸ್ಯೆ ಇದೆ ಅಂತಲೂ ಗೊತ್ತು. ಈ ಒಂದು ಅನುಕೂಲಗಳು ಆಗ್ತದೆ. ಮತ್ತು ನಮ್ಮ ಮಳವಳ್ಳಿಗೆ ರೈಲ್ವೆ ಬರೋದ್ರಿಂದ ಇಲ್ಲಿಂದ ವಲಸೆ ಹೋಗೋದನ್ನ ಕೂಡ ತಪ್ಪಿಸ್ಬೋದು. ಆ ನಿಟ್ಟಿನಲ್ಲಿ ಯುವ ಜನದ ಈ ಯುವ ಬಲ ಇದೆಯಲ್ಲ, ಯುವ ವರ್ಗಗಳಿದೆಯಲ್ಲ, ಅವರ ಆರ್ಥಿಕ ಬಲವನ್ನು ಹೆಚ್ಚಿಸ್ಬೋದು. ಈ ನಿಟ್ಟಿನಲ್ಲಿ ಏನಾಗ್ತದೆ, ಅವರು ತಂದೆ ತಾಯಿಗಳ ಜೊತೆ ಅವರು ಬೆರೆತು ಕಾಲ ಕಳೆದು ಅವ್ರು ನೆಮ್ಮದಿಯಾಗಿ ಜೀವನ ಮಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ. ಎಲ್ಲಾರು ಇಲ್ಲೋ ಅಲ್ಲಿ ಹೋಗಿ ಸೇರೋದ್ರಿಂದ ಅಲ್ಲಿ ಮನೆ ಬಾಡಿಗೆ ಇರ್ಬೋದು, ಮತ್ತೊಂದು ಇರ್ಬೋದು, ಬೇರೆ ಬೇರೆ ಈ ಥರ ಖರ್ಚುಗಳು ಆ ಎಲ್ಲ ಕೂಡ ಮಾಡಿ ಕೊನೆಗೆ ಇವ್ರ ಕೈಯಲ್ಲಿ ಏನೂ ಇಲ್ದೇನೆ ವಯಸ್ಸಾದ್ಮೇಲೆ ಬಂದು ಹಳ್ಳಿಗೆ ಸೇರ್ತಕ್ಕಂಥ ಸಂದರ್ಭಗಳು, ಈಗ ಕರೋನಾ ಬಂದಾಗ ವಾಪಸ್ ಬಂದಂಥ ಸಂದರ್ಭಗಳಲ್ಲಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡ್ಬೋದು. ಹೀಗಾಗಿ ನಮ್ದು ಏನೊಂದು ಒಂದು ಒತ್ತಾಯಪೂರ್ವಕ ಮನವಿ ಏನಂತ ಹೇಳಿದ್ರೆ, ಇಲ್ಲಿ ಸ್ಥಳೀಯ ಭಾಗದ ರಾಜಕಾರಣಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ದಯಮಾಡಿ ತಮ್ಮ ಇಚ್ಛಾಶಕ್ತಿಯನ್ನು ತೋರಿಸಿ ಮಳವಳ್ಳಿಗೆ ನಮಗೆ ಏನು ನಮಗೆ ನಾವು ಏನು ಕೇಳ್ತಾ ಇದ್ದೀವಿ, ಹಿಂದೆ ದಿಂಡಗಲ್ಲಿಂದ ಕನಕಪುರದಿಂದ ದಿಂಡಗಲ್ ಮಾರ್ಗವಾಗಿ ರೈಲ್ವೆ ಸರ್ವೆ ಆಗಿದೆ, ಅಲ್ಲಿ ರೈಲ್ವೆ ಹಳಿಗಳನ್ನ ತಂದು ಈ ಭಾಗಕ್ಕೆ ರೈಲ್ವೆ ಸೇವೆ ಕೊಡಬೇಕು ಅಂತ ಹೇಳಿ ಯೋಜನೆ ಇತ್ತು. ಆ ಯೋಜನೆ ಕೂಡ ಯಾರೂ ಕೈಗೆತ್ಕೊಂಡಿಲ್ಲ. ಈಗ ನಮ್ಮದು ಒತ್ತಾಯಪೂರ್ವಕ ಆಗ್ರಹ ಏನಂತಂದರೆ, ಆಗ್ರಹಪೂರ್ವಕ ಮನವಿ ಏನಂತ ಹೇಳಿದ್ರೆ, ಈ ನಮ್ಮ ಮಳವಳ್ಳಿಯಿಂದ ಮದ್ದೂರಿನಲ್ಲಿ ರೈಲ್ವೆ ನಿಲ್ದಾಣ ಇದೆ, ಅಲ್ಲಿಗೆ ಒಂದು 24-25 ಕಿಲೋಮೀಟರ್ ಆಗ್ಬೋದು. ಹಾಗಾಗಿ ಈ ಹಳಿಯನ್ನು ನಮಗೆ ಜೋಡಿಸ್ಕೊಟ್ರೆ ಇಲ್ಲಿ ಭಾಗದಿಂದ ಬೆಂಗಳೂರಿಗೆ ಪ್ರತಿನಿತ್ಯ ಹೋಗಿ ಕೆಲಸ ಮಾಡ್ಕೊಂಡು ವಾಪಸ್ ತಮ್ಮ ಮನೆಗೆ ತಾವು ನೆಮ್ಮದಿಯಾಗಿ ಸೇರಿ ಆ ಜನಗಳು ಕೂಡ ಬದುಕು ಉದ್ಧಾರ ಆಗ್ತದೆ, ಆರ್ಥಿಕವಾಗೂ ಸಬಲರಾಗ್ತಾರೆ, ಮತ್ತು ಇಲ್ಲಿ ವಲಸೆಯನ್ನು ತಪ್ಪಿಸ್ಬೋದು. ಹೀಗಾಗಿ ಮಳವಳ್ಳಿಗೆ ನಮಗೆ ಒಂದು ರೈಲ್ವೆ ನಿಲ್ದಾಣ ನಮ್ಗೆ ಬೇಕು. ಇದು ಜನಸಾಮಾನ್ಯರ ಬದುಕಿಗಾಗಿ, ಅವರ ಆರ್ಥಿಕ ಸಬಲತೆಗಾಗಿ ಈ ಒತ್ತಾಯ, ರೈಲ್ವೆ ಬೇಕು ಅನ್ನೋ ಒತ್ತಾಯ ಮಳವಳ್ಳಿ ನಾಗರಿಕರಿಗಾಗಿ, ಈ ಒತ್ತಾಯ ನಮ್ಮ ಭಾಗದ ಸಾಮಾನ್ಯ ಜನ ಅಂದರೆ ಯುವಕರಿಗಾಗಿ, ಮತ್ತು ಈ ಒತ್ತಾಯ ಪ್ರತಿಯೊಬ್ಬರಿಗಾಗಿ. ಹೀಗಾಗಿ ನಮಗೆ ಏನಂತಂದ್ರೆ ರೈಲ್ವೆ ಬೇಕೇ ಬೇಕು ಅನ್ನೋ ಆಗ್ರಹನ ಎಲ್ಲ ಯುವ ಸಮುದಾಯದವರು ಕೂಡ ಅವ್ರ ಮನದಟ್ಟಾಗಲಿ, ನಮಗೆ ಯಾಕಿನ್ನೂ ಬಂದಿಲ್ಲ ಅಂತಕ್ಕಂಥ ಜಾಗೃತರಾಗಲಿ. ಹಾಗಾಗಿ ಇವರು ಎಲ್ಲರಿಗೂ ಈ ವಿಷಯಗಳು ತಲುಪಿ ನಮಗೆ ಬೇಕು ಅಂತ ಹೇಳಿ ಒಂದು ಜನಪ್ರತಿನಿಧಿಗಳಿಗೆ ಮನವಿ ಮಾಡಿ ಇದನ್ನು ಅವರು ತಗೋಬೇಕು, ನಾವು ಇದುವರೆಗೂ ವಂಚಿತರಾಗಿದ್ದೀವಿ ಈ ಸೌಲಭ್ಯದಿಂದ, ಈ ಸೌಲಭ್ಯ ಪಡಿಬೇಕು ಅಂತಕ್ಕಂಥದ್ದು ಎಲ್ಲರ ಮನಸ್ಸಲ್ಲಿ ಹುಟ್ಟಲಿ ಅನ್ನೋದೇ ನನ್ನ ಆಶೆ.
ಸ್ನೇಹಿತರೆ, ಕೇಳಿಸ್ಕೊಂಡ್ರಲ್ಲ ಏನು ಶ್ರೀಯುತ ಶಿವಕುಮಾರ್ ಅವರು ಮಳವಳ್ಳಿ ತಾಲೂಕಿಗೆ ರೈಲು ಬೇಕು ಅಂತ ಒಂದು ಬೇಡಿಕೆ ಇಟ್ಟಿದ್ದಾರೆ ಸ್ನೇಹಿತರೆ. ಆದರೆ ನನ್ನ ಒಂದು ಅನುಭವದ ಮಾತು ಹೇಳ್ತೀನಿ, ಮಳವಳ್ಳಿ ತಾಲೂಕಿನಲ್ಲಿ ಅತಿ ಹೆಚ್ಚು ನಿರಭಿಮಾನಿಗಳಿದ್ದಾರೆ. ನಮ್ಮ ತಾಲೂಕಿಗೆ ಅದು ಬೇಕು ಇದು ಬೇಕು ಅಂತ ಒಂದು ಪ್ರತಿಭಟನೆ ಮಾಡೋದಾಗಲಿ, ನಮಗಿಂಥದ್ದು ಬೇಕು ಅಂತ ಹೋಗಿ ಕೇಳಿ ಕೆಲಸ ಮಾಡ್ಕೊಂಡು ಬರುವಂಥ ಹಿಂದೆ ಇದ್ದಂಥ ಕೆಲ ರಾಜಕಾರಣಿಗಳು ಯಾರು ಅಂತ ಒಂದು ಪ್ರಯತ್ನನೇ ಪಡಲಿಲ್ಲ ಸ್ನೇಹಿತರೆ. ಇನ್ನಾದರೂ ಕೂಡ ಇದೆಲ್ಲ ಒಂದು ಕಡಿಮೆ ಆಗಿ ಹೆಚ್ಚು ನಮ್ಮ ಮಳವಳ್ಳಿ ತಾಲೂಕಿನ ಪ್ರೀತಿಸುವಂಥ ಅಭಿಮಾನಿಗಳು ಉಟ್ಕೊಂಡು ಈ ತಾಲೂಕಿಗೆ ರೈಲು ಬರಲಿ ಅಂತ ಒಂದು ಕೂಗನ್ನ ದನಿ ಎತ್ತಲಿ ಅಂತ ನಾನು ಬಯಸ್ತೀನಿ. ಮತ್ತು ಯಾರಾದರೂ ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಬೇಕು ಅಂತಂದರೆ ದಯಮಾಡಿ ನನ್ನನ್ನು ಸಂಪರ್ಕಿಸ್ಬೋದು, ಅಥವಾ ನೀವೊಂದು ವಿಡಿಯೋ ಮಾಡಿ ನಿಮ್ಮ ಮನೆಯಿಂದನೇ ನನ್ನ ವಾಟ್ಸಪ್ ನಂಬರ್ಗೆ ಕಳಿಸ್ಬೋದು ಸ್ನೇಹಿತರೆ. ನಿಮ್ಮೆಲ್ಲ ವಿಡಿಯೋಗಳನ್ನು ಕೂಡ ನಾನು ನಮ್ಮ ಪರ್ವ TV YouTube channel ಇರ್ಬೋದು, ಅಥವಾ ನನ್ನದೇ SOORI DAIRY ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇರ್ಬೋದು, ಅದರಲ್ಲಿ ಅದನ್ನು ಪ್ರಸಾರ ಮಾಡ್ತೀನಿ. ನಿಮ್ಮ ದನಿಯನ್ನು ನಾನು ಏನು ಜನಪ್ರತಿನಿಧಿಗಳಿದ್ದಾರಲ್ಲ, ಸ್ಥಳೀಯ ಜನಪ್ರತಿನಿಧಿಗಳಿರ್ಬೋದು ಅಥವಾ ಸರ್ಕಾರ ಇರ್ಬೋದು, ಅಥವಾ ನಮ್ಮ ಕೇಂದ್ರ ಮಂತ್ರಿಯಾದಂಥ ಶ್ರೀಯುತ ಕುಮಾರಸ್ವಾಮಿ ಅವ್ರಿಗೂ ಕೂಡ ಒಂದು ತಲುಪಿಸುವಂಥ ಒಂದು ವ್ಯವಸ್ಥೆ ಮಾಡ್ತೀನಿ ಸ್ನೇಹಿತರೆ.
ಸರ್ಕಾರಗಳಿರ್ಬೋದು, ಪಿಯೂಷ್ ಗೋಯಲ್.
ಯಾರಿಗೆ ಮಾತಾಡುವಂಥ ಇಚ್ಛೆ ಇದೆ, ಈ ಕೆಳಕಂಡ ಒಂದು ನನ್ನ ವಾಟ್ಸಪ್ ನಂಬರ್ಗೆ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಳಿಸ್ಬೋದು ಮತ್ತು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಾಕ್ಬೋದು. ಈ ಸ್ಟೋರಿ ನೋಡಿದ್ದಕ್ಕಾಗಿ ಧನ್ಯವಾದ. ಈ ಸ್ಟೋರಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸಿ. ಧನ್ಯವಾದ ಸ್ನೇಹಿತರೆ.